ಏಯ್ ಅಂದರೆ ಏನು ಅನ್ನೋ ಕೇಳೋ ಲೆವೆಲ್ಗಂತೂ stong ಆಗಿದ್ದೀನಿ. ಯಾಕಂದರೆ ನಾವು ಸ್ವಲ್ಪ ಈಗ ಹಸ್ಬೆಂಡ್ ಇಲ್ಲ ಈ ಹೆಣ್ಣಿಗೆ ಅಂತ ಗೊತ್ತಾದರೆ ನಾವು ಸ್ವಲ್ಪ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪರವಾಗಿಲ್ಲ, ಇವತ್ತು ಬೆಟರ್ ಆಗಿದ್ದೀನಿ. ಸ್ವಲ್ಪ ತಲೆನೋವು ಜಾಸ್ತಿನೇ ಇದೆ. ಟ್ಯಾಬ್ಲೆಟ್ ತೊಗೊಂಡೆ, ಆವಾಗಲೇ ತೊಗೊಂಡೆ, ಪರವಾಗಿಲ್ಲ. ಅದಕ್ಕೋಸ್ಕರ ಸುಮಾರು ಆದ್ನಲ್ವ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಿಲ್ಲ ಈ ವ್ಲಾಗಲ್ಲಿ ಅಂತ ಸ್ಪೆಷಲ್ ಏನಿಲ್ಲ, ಬಟ್ ನಿಮ್ಗಳಿಗೆ ನನ್ನ ವ್ಯೂವರ್ಸಿಗೆ ಮಾತ್ರ ಸ್ಪೆಷಲ್ thank you ಹೇಳೋಕ್ಕೆ. Because ಕಾಮೆಂಟ್ಗಳಿಗೆ ನನಗೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಕ್ಚುಲಿ ಮೊನ್ನೆ 3 ಡೇಸಿಂದ ತಲೆನೋವು, ನಿನ್ನೆ ಫುಲ್ಲು ಈವ್ನಿಂಗಿಂದ ಜಾಸ್ತಿ ಆಗೋಯಿತು. ಆಲ್ಮೋಸ್ಟ್ ನಾನು ಮಲ್ಕೊಂಡಾಗಲೇ 11:30 12 ಗಂಟೆ. ಅಷ್ಟೊತ್ತಲ್ಲಿ ಟ್ಯಾಬ್ಲೆಟು ತರೋಕ್ಕಾಗಲ್ಲ, ಆ ಥರದ್ದಾಗೋಯ್ತು. ಅಷ್ಟೊತ್ತಿನಲ್ಲಿ ಎಲ್ಲಿ ಹೋಗೋದು? ಸೊ ಇವಾಗ ಬೆಳಗ್ಗೆ ಟ್ಯಾಬ್ಲೆಟ್ ತೊಗೊಂಡೆ, ಮತ್ತು ಸ್ವಲ್ಪ ಟೀ ಎಲ್ಲ ಕುಡಿದೆ, ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ ಲೈಟಾಗಿದೆ. ಇವಾಗ ಮಲ್ಕೋಬೇಕು. ಬಟ್ ನನ್ನ ಕಾಮೆಂಟ್ಸ್ ಇನ್ನೂ ಬರ್ತಾ ಇದೆ ಶಾರ್ಟ್ ವೀಡಿಯೋಗೆ ಮತ್ತು ವೀಡಿಯೋಗೆ ಎಲ್ಲದಕ್ಕೂ. ನಾನು ಯಾವುದಕ್ಕೂ ಒಂದಕ್ಕೂ ಕೂಡ ರಿಪ್ಲೈ ಮಾಡಿಲ್ಲ. ಅದಕ್ಕೆ ನೀವುಗಳೇನಾದರೂ ಬೇಜಾರು ಮಾಡ್ಕೊತೀರಾ ಅಂದರೆ, ಯಾಕಂದರೆ ಪ್ರತಿ ವೀಡಿಯೋಗೆ ನಾನು ರಿಪ್ಲೈ ಮಾಡ್ತಾ ಇದ್ದೆ. ಸೊ ಆಲ್ಮೋಸ್ಟ್ ಎಲ್ಲ ವೀಡಿಯೋಗೂ ರಿಪ್ಲೈ ಮಾಡ್ತಾ ಇದ್ದೆ. ಇವತ್ತು ರಿಪ್ಲೈ ಮಾಡಿಲ್ಲ ಅಂತ ಹೇಳಿ ನೀವುಗಳೇನಾದರೂ ಬೇಜಾರು ಮಾಡ್ಕೋತೀರಾ ಅನ್ನೋ ಉದ್ದೇಶಕ್ಕೆ ಒಂದು ವೀಡಿಯೋ ಮಾಡೇ ನಿಮಗೆ thank you ಹೇಳೋಣ. ನನಗೆ ಈ ಥರ ಹೆಲ್ತ್ ಪ್ರಾಬ್ಲಮ್ ಆಗಿದೆ, ಸೊ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ಏನು ವೀಡಿಯೋನೇ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಕಮೆಂಟ್ಸ್ ಬಂದಿದೆ, ಒಂದು 40-50ರ ತನಕ ಬಂದಿದೆ. ಅದಕ್ಕೆಲ್ಲ ಅಂದ ಕೆಲವೊಂದು ನೀವು ತುಂಬ ಬೇಜಾರಲ್ಲೆಲ್ಲ ಹೇಳಿದ್ದೀರ, ಅದಕ್ಕೆಲ್ಲ ರಿಪ್ಲೈ ಮಾಡೋಷ್ಟು ಶಕ್ತಿ ಈಗಿಲ್ಲ. ನಂಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಇಲ್ಲೆಲ್ಲ ನೋವಾಗ್ತಾ ಇದೆ. ಅದಕ್ಕೆ ಒಂದು ವೀಡಿಯೋ ಮಾಡಿದ್ರೆ ಸೊ ಎಲ್ರಿಗೂ ಹೋಗುತ್ತೆ ಅನ್ನೋ ಉದ್ದೇಶಕ್ಕಷ್ಟೇ ಮಾಡ್ತಾ ಇರೋದು. ತುಂಬ ಜನ ಸಾಂತ್ವನ ಹೇಳ್ತಾ ಇದ್ದೀರಾ, thank you guys. ನಾನು ಪ್ರತಿ ವೀಡಿಯೋದಲ್ಲೂ ನಿಮಗೆ ಎಷ್ಟು thank you ಹೇಳಿ, ಎಷ್ಟು thank you ಹೇಳಬೇಕು ಹೇಳಿ ನಿಮಗೆ? ಅಷ್ಟೊಂದು ಹೇಳ್ತಾ ಇದ್ದೀನಿ, ಅಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ. ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಇರೋ ಪ್ರೀತಿ ಸಿಕ್ಕಾಗ ಆಗೋ ಖುಷಿ, ಎಕ್ಸೆಪ್ಟ್ ಮಾಡಿದಾಗ ಸಿಗುವಂಥ ತಿರಸ್ಕಾರ ಎರಡೂ ಖುಷಿ ಕೊಡುತ್ತೆ. ಆ್ಯಂಡ್ ನಿಮ್ಗಳ ಪ್ರೀತಿ ನೋ ವರ್ಡ್ಸ್. ಯಾಕಂದರೆ ನಾನು ಇಲ್ಲಿ ಕೂತ್ಕೊಂಡು ವೀಡಿಯೋ ಮಾಡೋದು, ನೀವು ದುಬೈ, ಬ್ಯಾಂಗ್ಳೂರು, ಮೈಸೂರು, ಹಳ್ಳಿಗಳು, ಸಿಟಿಗಳು, ಟೌನು ಎಲ್ಲ, ಒಬ್ಬರಂತೂ UE ಇಂದ, ಯು ಏನೋ ಸಾರಿ UEನ, ನಂಗೆ ಸಾರಿ ಸಿಸ್ಟರ್, ಎಲ್ಲ ತಾವು ನೋಡ್ತೀರಾ, ಎಲ್ಲರೂ ಸಾಂತ್ವನ ಹೇಳ್ತಾ ಇದ್ದೀರಾ. ಅಪ್ಪ, ನನಗೆ ನಂಬೋಕ್ಕೆ ಒಂದೊಂದ್ಸಲ ಅಸಾಧ್ಯ ಆಗುತ್ತೆ. ನನ್ಗೆ ಇಷ್ಟು ಜನ ಇರೋದು ಫ್ಯಾಮಿಲಿ, ಯೂಟ್ಯೂಬ್ ಫ್ಯಾಮಿಲಿ ಅನ್ನೋ ಥರ ನನಗೆ ಡೌಟ್ ಆಗಿಬಿಡುತ್ತೆ. ಸೊ ನಮ್ಮಮ್ಮ ನೀವು ನಂಬಲ್ಲ, ನಿನ್ನೆಯಿಂದ ಒಂದು 7-8 ಸಲ ಕಾಲ್ ಮಾಡೈತೆ, ಊಟ ಮಾಡ್ದ, ಊಟ ಮಾಡ್ದ. ಈಗಲೂ ಅಷ್ಟೇ ತಿಂಡಿ ತಿಂದ ಅಂತ 9:30ಗೆ ಫೋನ್ ಮಾಡೈತೆ. ಸೊ ಏನು ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ ಈ ಪ್ರೀತಿಗೆ. ನಮ್ಮಮ್ಮಗೆ ನಾನು ವೀಡಿಯೋ ಮಾಡ್ತೀನಿ ಅಂತ ಗೊತ್ತು, ಬಟ್ ಏನು ವೀಡಿಯೋಗಳು ಮಾಡಿದ್ದೀನಿ ಅಂತ ಗೊತ್ತಿಲ್ಲ. ಯಾಕಂದರೆ ಅಮ್ಮ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇಲ್ಲ.
ನಮ್ಮ ದೊಡ್ಡಮ್ಮ ನೋಡ್ತದೆ. ನಮ್ಮ ದೊಡ್ಡಮ್ಮ ನೋಡಿ ಪ್ರತಿ ಸಲ ಫೋನ್ ಮಾಡಿ ಬೈತದೆ, ನಾನು ಏನಾದರೂ ಮಿಸ್ಸಾಗಿ ಅತ್ತರೆ. ಯಾಕಂದರೆ ಅಳಬೇಕು ಅಂತ ಯಾರೂ ಅಳಲ್ಲ. ವ್ಲಾಗ್ ಮಾಡ್ತಾ ಇರಬೇಕಾದ್ರೆ ಆ ಮಾತುಗಳು ಆಡ್ತಾ ಆಡ್ತಾ ತಾನಾಗೆ ಬಂದ್ಬಿಡುತ್ತೆ. ಹಾಗೆ ಹೇಳುತ್ತೆ, ನೀನು ವ್ಲಾಗ್ ಮಾಡು ಪ್ಲೀಸ್, ನಮ್ಗೆ ನೋಡೋಕ್ಕಾಗಲ್ಲ, ಅತ್ಕೊಂಬಬೇಡ. ನನ್ನ ತಂಗಿನೂ ಅದೇ ಹೇಳೋದು, ನೀನು ಮಾಡು, ವೀಡಿಯೋಸ್ ಮಾಡು, ಬಟ್ ಅಳಬೇಡ ಅಂತ. ಈಗ ಅಮ್ಮನೂ ಅದೇ ಹೇಳಿದ್ದು, ಮುಗ್ದೋಗಿದೆ, ಎಲ್ಲ ಆಗೋಗಿದೆ, ನಿನ್ನ ಹಣೆ ಬರ ಇದ್ದಿದೆ ಇಷ್ಟು, ನೀನು ಮತ್ತೆ ಮತ್ತೆ ಯೋಚನೆ ಮಾಡಬೇಡ, ಅಳಬೇಡ, ಊಟ ತಿನ್ನು ಟೈಮ್ ಟೈಮ್ಗೆ, ಪಾಪುಗೆ ಊಟ ಮಾಡಿಸು, ಚೆನ್ನಾಗಿರು ಅಂತ. ಯಾಕಂದರೆ ಅವ್ರಿಗೆ ಇಲ್ಲಿದ್ದರೆ ಒಂಥರ ಯೋಚನೆ, ಅಯ್ಯೋ ಟೈಮ್ ಟೈಮ್ಗೆ ನನ್ನ ಮಗಳು ಊಟ ಮಾಡ್ತಾಳಾ, ನಿದ್ದೆ ಮಾಡ್ತಾಳಾ ಅಂತೇಳಿ. ಯಾಕಂದರೆ ಇಲ್ಲೇ ನೆನಪುಗಳು ಜಾಸ್ತಿ ಇರೋದ್ರಿಂದ ನನಗೆ ಇಲ್ಲಿಗೆ ಬಂದರೆ ನಾನು ಜಾಸ್ತಿ ಅಳೋದೆಲ್ಲ ಇರುತ್ತೆ. ಇಲ್ಲಿ ಎಲ್ಲ ನೆನಪುಗಳು, ಹಿಂದೆ ಹೋದರೆ ಒಂದು ನೆನಪು, ಆ ಮುಂದೆ ಜಗ್ತಿ ಮ್ಯಾಗ ಬಂದರೆ ನನ್ನ ಸಂತನ್ನ ಅಲ್ಲಿ ಮಲಗಿಸಿದ್ರು ಆ ನೆನಪು, ಆ ಹಿಂದೆ ಸಿಂಟೆಕ್ಸ್ ನೋಡಿ, ಒಂದು ಗಿಡಗಳು ನೋಡಿ, ಅಲ್ಲೆಲ್ಲ ತುಂಬ ನೆನಪುಗಳಿದ್ದಾವೆ. ಹಾಗಾಗಿ ನಾನು ಇಲ್ಲಿಗೆ ಬಂದರೆ ಸ್ವಲ್ಪ ಮೆಂಟಲಿ ಡೌನ್ ಆಗ್ತೀನಿ, ಯಾಕಂದರೆ ನೆನಪುಗಳು ಕಾಡುತ್ತಲ್ವ ಸಂತು ಅವ್ರದ್ದು. ಹಾಗಾಗಿ ಸೊ ನಿನ್ನೆ ನನ್ನ ಏನಿತ್ತು, ನಾನು ಒಂದು ವರ್ಷ ಆಗಿತ್ತು ಅವ್ರಿಗೆ ಏನು ಪೂಜೆ ಮಾಡಬೇಕಿತ್ತು, ನನ್ನಿಂದ ಎಷ್ಟು ಸಾಧ್ಯ ಆಯಿತು ಅಷ್ಟು ಚಿಕ್ಕದಾಗಿ ಹೋಗಿ ಪೂಜೆ ಮಾಡ್ಕೊಬಂದಿದ್ದೀನಿ. ಆ್ಯಂಡ್ ಸಂತೋರು ತುಂಬ ಖುಷಿಯಾಗಿರುತ್ತೆ ಅಂತ ಅಂದ್ಕೊತೀನಿ. ಇಲ್ಲಿ ಮನೆಯಲ್ಲೂ ಕೂಡ ಸಂತೋರು ಪೂಜೆ ಮಾಡಿ ಆ ನಂತರ ಗದ್ದೆ ಹತ್ರ ಹೋಗಿದ್ದು. ಆಲ್ಮೋಸ್ಟ್ 5:15 ಮೇಲೇ ಆಗಿತ್ತು, ಸೂರ್ಯ ಮುಳುಗ್ತಾ ಇದ್ದ. ಆ್ಯಂಡ್ ಸಂತೋರ ಆತ್ಮ ಖುಷಿಯಾಗಿರುತ್ತೆ ಅಂತ ಅಂದ್ಕೊತೀನಿ, ಯಾಕಂದರೆ ಅವ್ರಿಗೆ ಅವ್ರ ನನ್ನ ಮಗಳೇ ನನಗೆ ಅಂತ ಅಂತ ಇದ್ದವರು. ಸೊ ಮಗಳು ಪೂಜೆ ಮಾಡಿದ್ದಾಳೆ ಅಂದರೆ ಆಬ್ವಿಯಸ್ಲಿ ಅವ್ರ ಅಪ್ಪಂಗೆ ಖುಷಿ ಆಗೇ ಇರುತ್ತೆ, ಅವ್ರ ಆತ್ಮಕ್ಕೆ. ಅವರೆಲ್ಲೋ ಒಂದು ಕಡೆ ನೋಡ್ತಾ ಇರ್ತಾರೆ ಥ್ರೂ ಅವರು. ಸೊ ನಾವು ಇವತ್ತು ನಂಬಿ ನಾಳೆ ಬಿಟ್ಬಿಡ್ತೀವಿ, ಬಟ್ ಆ ಥರ ಅಲ್ಲ ಅಂತ ಅವ್ರು ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ರಾಯರು ನೋಡ್ತಾ ಇರ್ತಾರೆ. ಸೊ ನನಗೆ ಈ ವಿಚಾರವಾಗಿ ಖುಷಿ ಇದೆ. ಸೊ ಅದೇ ನಂದು ಏನಿತ್ತು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ನಾನು ನನ್ನ ಮಗಳು ಚೆನ್ನಾಗಿದ್ದೀವಿ. ಅದೇ ಇದೊಂದು ದುಃಖ ಬಿಟ್ಟರೆ ಇನ್ ಫೈನ್, ಎಲ್ಲ ಚೆನ್ನಾಗಿದೆ. ಅದೇ ಇದಂತೂ ಇವತ್ತು ಅಂತಲ್ಲ, ನಾವಿರೋ ತನಕನೂ ಈ ದುಃಖ ಇದ್ದೇ ಇರುತ್ತೆ. ಇದೊಂದು ವರ್ಷಕ್ಕೆ ಮಾತ್ರ ಸೀಮಿತ ಆಗಿರೋದಿಲ್ಲ. ಆ್ಯಂಡ್ ನಿಮ್ಮ ಪ್ರೀತಿ, ನೀವು ನಿಮ್ಮ ಟೈಮ್ ಕೊಟ್ಟು, ಆ್ಯಕ್ಚುಲಿ ಯಾರಿಗೂ ಇವಾಗ ಟೈಮೇ ಇರಲ್ಲ ಆಯಿತಾ, ಸುಮ್ಮನೆ ಇಷ್ಟ ಆದರೆ ನೋಡ್ತೀವಿ ಅಥವಾ ಸ್ಕಿಪ್ ಮಾಡಿ ಹೋಗ್ತಾ ಇರ್ತೀವಿ. ಅಂಥದ್ರಲ್ಲಿ ನಿಮ್ಮ ಟೈಮ್ ಕೊಟ್ಟು ನೀವುಗಳು ಮಾಡೋ ಕೆಲಸನ ಬಿಟ್ಟು ನನ್ನ ವೀಡಿಯೋಸ್ ನೋಡಿ ನನಗೆ ಒಬ್ಬೊಬ್ಬರು ನೀವು ನಂಬಲ್ಲ, ಅರ್ಧ ಪೇಜ್ಗಟ್ಟಲೆ ಕಮೆಂಟ್ನ ಹಾಕಿದ್ದೀರ. ಸೊ ಅದಕ್ಕೆ ನನಗೆ ರಿಪ್ಲೈ ಮಾಡೋಕ್ಕಾಗ್ತಾನೇ ಇಲ್ಲ. ಅಂದರೆ ತುಂಬ ಕೆಲವು ನಮ್ಮ ಸಂತುಂಗೆ ಏನಾಗಿತ್ತು ಅಂತ ವೀಡಿಯೋ ಹಾಕಿದ್ದೀನಿ, ಅದು 1.5 ಲಕ್ಷ ದಾಟಿ ಇನ್ನೂ ರೀಚ್ ಆಗ್ತಾಯಿದೆ. ಆವಾಗ ಹೊಸ ಹೊಸ ಕಮೆಂಟ್ ಬರ್ತಾಯಿದೆ. ನಾನು ಆ ವೀಡಿಯೋಗೆ ಯಾವುದಕ್ಕೂ ರಿಪ್ಲೈ ಮಾಡಿಲ್ಲ.
ಯಾಕಂದರೆ ಆವಾಗ ವೀಡಿಯೋ ಮಾಡಿದಾಗ ನನಗೆ ಇದೇ ಪ್ರಾಬ್ಲಮ್ ಆಗಿತ್ತು, ತಲೆನೋವು, ಶೀತ ಅದೇ ಥರ ಆಗ್ಬಿಟ್ಟಿತ್ತು ಹತ್ತು ಹತ್ತು ಆ ವೀಡಿಯೋ ಟೈಮಲ್ಲೂ. ಸೊ ಈಗಲೂ ಕೂಡ ಅರ್ಧ ಪೇಜು ಒಂದು ಪೇಜು ನನಗೆ ಕಮೆಂಟ್ ಬರುತ್ತೆ. ನಾನು ಆ ವೀಡಿಯೋಗೆ ರಿಪ್ಲೈನೇ ಮಾಡಿಲ್ಲ ಯಾರಿಗೂ, ಲೈಕ್ ಕೊಟ್ಬಿಟ್ಟು ಸುಮ್ಮನಾಗ್ತೀನಿ. ಎಷ್ಟು ಜನ ಅಂದರೆ ಹೌದು, ನಾನು ಒಬ್ಬಳೇ ಅನುಭವಿಸ್ತಾ ಇಲ್ಲ, ನಮ್ಮ ದೊಡ್ಡಮ್ಮ ಒಂದೇ ಆಯಿತು, ನೀನು ಒಬ್ಳಿಗೆ ಅಲ್ಲ ಈ ಥರ ಆಗಿರೋದು, ಪ್ರಪಂಚದಲ್ಲಿ ತುಂಬ ಜನಕ್ಕಾಗಿದೆ, ಯಾಕೆ ಹತ್ತು ಹತ್ತು ನಿನ್ನ ಆರೋಗ್ಯನ ಹಾಳು ಮಾಡ್ಕೋತೀಯ ಅಂತ ನಮ್ಮ ದೊಡ್ಡಮ್ಮ ನಿನ್ನೆಲೂ ಫೋನ್ ಮಾಡೋ ಒಂದು ಮಾತು ಹೇಳ್ತು. ಹೌದು, ತುಂಬ ಜನಕ್ಕಾಗಿದೆ. ಯಾಕಂದರೆ ತುಂಬ ಜನ ನಾನು ವೀಡಿಯೋ ಮೂಲಕ ಹೇಳ್ಕೊತೀನಿ ನನ್ನ ಲೈಫ್ ಈ ಥರ ಆಯಿತು ಅಂತ. ಬಟ್ ಎಲ್ಲರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಎಲ್ಲ ಹೇಳ್ಕೊಳ್ಳಲ್ಲ. ಯಾಕಂದರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ನಮ್ಮ ಅಕ್ಕಗೆ ಇದೇ ರೀತಿಯಾಗಿತ್ತು, ನಮ್ಮ ಅಪ್ಪಂಗೆ ಈ ರೀತಿಯಾಗಿತ್ತು, ನನಗೂ ನಮ್ಮಮ್ಮ ತಂದೆ ಇಲ್ದೇ ಈ ಥರ ಬೆಳೆಸಿದ್ರು, ಈ ಥರ ಕಷ್ಟಪಟ್ಟರು. ಇದನ್ನೆಲ್ಲ ಕೇಳಿದಾಗ ಹೌದಲ್ವಾ, ನಾನು ಒಬ್ಬಳೇ ಅಲ್ಲ ಈ ಥರ ಕಷ್ಟಪಡ್ತಿರೋದು ಅಂತ ಅನಿಸುತ್ತೆ. ಬಟ್ ಎಲ್ರಿಗೂ ಅವ್ರ ಕಷ್ಟನೇ ಅವ್ರಿಗೆ ದೊಡ್ಡದಾಗಿರುತ್ತೆ. ನಿಮ್ಮ ಕಷ್ಟ ನಿಮಗೆ ದೊಡ್ಡದು, ಅವ್ರ ಕಷ್ಟ ಅವ್ರಿಗೆ ದೊಡ್ಡದು, ನಮ್ಮ ಕಷ್ಟ ನಮಗೆ ದೊಡ್ಡದು ಅನ್ನೋ ರೀತಿಯೇ ಆಗಿರುತ್ತೆ. ನನ್ನೊಬ್ಳಿಗೆ ಏನು ಈ ಥರ ಆಗಿಲ್ಲ, ನನ್ನ ಥರದವರು ತುಂಬ ಜನ ಇದ್ದಾರೆ. ಸೊ ಅವ್ರಿಗೆಲ್ಲ ದೇವರು ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನನಗೂ ಶಕ್ತಿ ಬೇಕು, ಶಕ್ತಿ ಬೇಕು, ಶಕ್ತಿ ಬೇಕು, ಧೈರ್ಯ ಬೇಕು, ಎಲ್ಲ ಬೇಕು. ಅದನ್ನು ಸಂತೋರ್ ಕೊಡಬೇಕು, ಇನ್ನೊಂದು ರಾಯರವರೇ ಕೊಡಬೇಕು. ಸೊ ಎರಡು ನಾನು ಭಾರ ಹಾಕಿರೋದು ಇವಾಗ ಇವರಿಬ್ಬರ ಮೇಲೆ ಹಾಕಿರೋದು ಇವಾಗ. ಅದೇನೋ ಸಂತು ಅವ್ರ ಹತ್ರನೂ ನಾನು ನಿನ್ನೆ ಅದನ್ನೇ ಕೇಳ್ಕೊಬಂದಿರೋದು. ಆ್ಯಂಡ್ ರಾಯರಿಗೆ ಈಗ ಪ್ರತಿ ಗುರುವಾರ ಕೈ ಮುಗ್ದಾಗಲೂ ಅದನ್ನೇ ಕೇಳ್ಕೊಳ್ಳೋದು, ಹಾಲಲ್ಲಿ ಹಾಕ್ತೀಯೋ ನೀರಲ್ಲಿ ಹಾಕ್ತೀಯೋ, ಆಲ್ರೆಡಿ ನೀರಲ್ಲಿ ಬಿದ್ದು ಒದ್ದಾಡ್ತಿರೋ ನನ್ನ ಏನು ಮಾಡ್ತೀರಾ ರಾಯರೇ, ಪ್ರಶ್ನೆನೂ ನಿಮ್ಮದೇ, ಆನ್ಸರು ನಿಮ್ಮದೇ, ಅದೇನು ಬರೀತೀರಾ ಅದನ್ನು ಬರೀರಿ ಅಂತಲೇ ಹೇಳಿರೋದು. ಸೊ ಸಿಸ್ಟರ್ ಹೇಳಿದ್ರು, ನಿನ್ನ ಕಷ್ಟಗಳನ್ನ ನೀನು ಹೇಳ್ಕೊಂಬೇಡ ರಾಯರ ಹತ್ರ, ಅದೇನು ನನ್ನ ಜೀವನಕ್ಕೆ ದಾರಿ ತೋರಿಸ್ತೀಯಾ ತೋರ್ಸಪ್ಪ, ಹಾಲಲ್ಲಿ ಹಾಕ್ತೀಯೋ ನೀರಲ್ಲಿ ಹಾಕ್ತೀಯೋ ಅಂತ ಕೈ ಮುಗ್ದು ಬಿಡು ಅಂತ. ಸೊ ನಾನು ಅದೇ ಕೆಲಸ ಮಾಡ್ತಾ ಇರೋದು. ಇನ್ನೊಂದು stong ಆಗಿ stong ಆಗಿ ಅಂತೀರಾ, ಹೌದು ನಾನು stong ಆಗಬೇಕು, ಆಲ್ಮೋಸ್ಟ್ stong ಆಗಿಬಿಟ್ಟಿದ್ದೀನಿ. ಹೆಂಗೆ ಅಂದರೆ ಏನಂತ ಹೇಳ್ತಾರೆ, ಅದೇನೋ ಕಲ್ಲು ಬಂಡೆ ಬಂದು ಹೊಡೆದ್ರೂ ಹಾಗೆ ನಿಂತ್ಕೋಬೇಕು ಅಂತ, ಆ ಲೆವೆಲ್ಗೆ ಆಗಿರೋದಂತೂ ಸತ್ಯ. ಎಲ್ಲ ವಿಷಯಗಳಲ್ಲೂ ನಮ್ಮ ಸಂತೂದೊಂದು ವಿಚಾರ ಬಿಟ್ಟರೆ ಇನ್ನೆಲ್ಲ ವಿಚಾರದಲ್ಲೂ ಫುಲ್ stong ಆಗಿದ್ದೀನಿ. ಏಯ್ ಅಂದರೆ ಏನು ಅನ್ನೋ ಕೇಳೋ ಲೆವೆಲ್ಗಂತೂ stong ಆಗಿದ್ದೀನಿ. ಯಾಕಂದರೆ ನಾವು ಸ್ವಲ್ಪ ಈಗ ಹಸ್ಬೆಂಡ್ ಇಲ್ಲ ಈ ಹೆಣ್ಣಿಗೆ ಅಂತ ಗೊತ್ತಾದರೆ, ನಾವು ಸ್ವಲ್ಪ ಚೆನ್ನಾಗಿ ಮಾತಾಡ್ಸಿದ್ರೆ, ಕ್ಲೋಸ್ ಆದರೆ, ಈಗಿನ ಸಮಾಜದಲ್ಲಿ ನಮ್ಮನ್ನ ಕೆಟ್ಟದಾಗಿ ಉಪಯೋಗಿಸ್ಕೊಳ್ಳೋರೆ ಜಾಸ್ತಿ. ಒಳ್ಳೆ ರೀತಿಲೇ ಹೇಳ್ತಾರೆ, ಅಯ್ಯೋ ನೀನು ನನ್ನ ತಂಗಿ ಅಥವಾ ಮಗಳು, ಫ್ರೆಂಡು, ವೆಲ್ ವಿಷರ್, ಇನ್ನೊಂದು ಮತ್ತೊಂದು ಅಂತ ಮಾತಾಡಿಸ್ತಾರೆ. ನನ್ಗೆ ಇನ್ನೂ ತೀರಾ ಆ ಥರದ್ದು ಏನು ಅನುಭವ ಆಗಿಲ್ಲ. ಏನೋ ಒಂದು ಮೆಸೇಜಲ್ಲಿ ಆಗಿತ್ತು. ಸೊ ಅದನ್ನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದೆ. ಬಟ್ ಆ ಥರ ಅನುಭವಗಳಾಗಿಲ್ಲ. ಯಾಕಾಗಿಲ್ಲ ಅಂದರೆ ನಾನು ಆ ಲೆವೆಲ್ ಸ್ಟ್ರಿಕ್ಟ್ ಆಗಿದ್ದೀನಿ.
ಏ ಅಂದರೆ ಏನೋ ನಿಂದು ಅಂತ ಕೇಳಿದಾಗ ಯಾರೂ ನಮ್ಮ ಹತ್ರ ಸುಳಿಯಲ್ಲ. ಏ ಹುಡುಗಿ ಭಾಳ stong ಇದ್ದಾಳಪ್ಪ, ಗಂಡ ಇಲ್ಲ ಅಂದ್ರೂ ಇವಳನ್ನೇನು ಅಂದರೆ ಮಾತಾಡೋದಾಗಲಿ ಇನ್ನೊಂದು ಫ್ಲರ್ಟ್ ಮಾಡೋದಾಗಲಿ ನಾವು ಮಾಡೋಕ್ಕಾಗಲ್ಲ ಅಂತ. ಆ ಉದ್ದೇಶಕ್ಕೆ ನಾನು ಮುಂಚೆ ಮದುವೆಗಿಂತ ಮುಂಚೆ ನಾನು stong ಆಗಿದ್ರು ಮದುವೆ ಆದಮೇಲೆ ಹೊಂದ್ಕೋಬೇಕಲ್ವ ನಮ್ಮ ಇದಕ್ಕೆ, ಹಾಗಾಗಿ ಹೊಂದ್ಕೊಂಡು ನಾನು ನನ್ನಲ್ಲೇ ನನ್ನನ್ನು ನಾನು ಚೇಂಜಸ್ ಮಾಡ್ಕೊಂಡಿದ್ದೆ. ಬಟ್ ಇವಾಗ ಸಂತೋರ್ ಇಲ್ಲ, ನಾನು ನನ್ನದು ಏನಿದೆ ನನ್ನ ಮಗಳಿಗೋಸ್ಕರ, ಸೊ ಬೇರೆಯವರಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂದಾಗ ನಾವು stong ಆಗಲೇಬೇಕು. ಅದೇ ಸಂತು ಒಂದು ವಿಚಾರದಲ್ಲಿ ಬಿಟ್ಟರೆ ಇನ್ನೆಲ್ಲ ವಿಚಾರದಲ್ಲೂ ನಾನು stong ನಿಂತ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಯಾವಾಗಲೂ ಹತ್ಕೊಂಡು ಕರ್ಕೊಂಡು ಮಾಡಿಬಿಟ್ರೆ ನಮ್ಮನ್ನು ಯೂಸ್ ಮಾಡ್ಕೊಳ್ಳೋರೇ ಜಾಸ್ತಿ, ಗಂಡ ಇಲ್ಲ ಹೆಣ್ಮಗುಗೆ ಅಂತ ಗೊತ್ತಾದರೆ. ಅದೇ ನಾನು ನಿಂತ್ಕೊಂಡು ನಂಗೆ ಅಷ್ಟೇ, ಯಾರಾದರೂ ಒಂದು ಮೆಸೇಜ್ ಮಾಡಿದ್ರೆ ಫಸ್ಟ್ ಕೇಳೋದೆ ಅಷ್ಟೆ, who are you, ಯಾಕೆ ಮಾಡ್ತೀಯಾ, ಬ್ಲಾಕ್ ಮಾಡು, ನಂಬರ್ ಇದು ಮಾಡು ಅಷ್ಟೇ. ಯಾಕಂದರೆ ನಾವು ತೀರಾ ಹಂಗೆ ಹಿಂಗೆ ಅಂತ ಮಾಡ್ಕೊಂಡು ಕೂತ್ಕೊಂಡ್ರೆ, ಓ ಇವಳೇನೋ ಸಾಫ್ಟ್ ಇದ್ದಾಳಪ್ಪ ಅನ್ನೋ ರೀತಿಯೇ ಜನ ನೋಡ್ತಾರೆ. ಸೊ ಅದಕ್ಕೆ ನಾವು ಗಟ್ಟಿಯಾಗಿ ನಿಂತ್ಕೋಬೇಕು. ಅದು ಆ ವಿಚಾರದಲ್ಲಂತೂ ತುಂಬ ಗಟ್ಟಿಯಾಗಿದ್ದೀನಿ. ಇನ್ನು ಸಂತು ಅವರ ವಿಚಾರದಲ್ಲೂ ಕೂಡ ಇನ್ನೂ ಗಟ್ಟಿ ಆಗಬೇಕು. ಯಾಕಂದರೆ ಅದು ನಮ್ಮಮ್ಮ ಅದನ್ನೇ ಹೇಳ್ತದೆ, ಇದು ಹೋಗಿದ್ದು ಹೋಯ್ತು, ಯಾವತ್ತೂ ಬರಲ್ಲ, ಬರೋದಾಗಿದ್ರೆ ಹತ್ತು ಕರೆದು ಮಾಡ್ಬೋದಾಗಿತ್ತು, ಅಳಬೇಡ ಅಂತ. ಬಟ್ ನನಗೆ ಹೇಳ್ತದೆ ನಮ್ಮಮ್ಮ, ನಮ್ಮಮ್ಮನೇ ಹೇಳ್ತದೆ. ಯಾಕಂದರೆ ಹೇಳೋಕ್ಕೆ ಸುಲಭ, ಅದನ್ನು ಜೀರ್ಣ ಮಾಡ್ಕೊಳ್ಳೋಕೆ ಕಷ್ಟ. ಸೊ ನಾನು stong ಆಗ್ತಿದ್ದೀನಿ ಅಂದರೆ ನಮ್ಮ ಅಪ್ಪ ಅಮ್ಮ, ನಮ್ಮ ಫ್ಯಾಮಿಲಿ ಜೊತೆಗೆ ಯೂಟ್ಯೂಬ್ ಫ್ಯಾಮಿಲಿನೂ ಕೂಡ. ಸೊ ಅದು ಅವರು ಎಷ್ಟು ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಸಮಾಧಾನ ಹೇಳ್ತಾರೆ, ಧೈರ್ಯ ಕೊಡ್ತಾರೆ. ಸೊ ನೀವು ಯೂಟ್ಯೂಬ್ ಫ್ಯಾಮಿಲಿಯವರು ಕೂಡ ನನಗೆ ಧೈರ್ಯ ಹೇಳ್ತೀರಾ, ಸಮಾಧಾನ ಹೇಳ್ತೀರಾ, ನಿಮ್ಗೆ ಹೆಂಗಿಷ್ಟ ಹಂಗೆ ಜೀವನ ಮಾಡಿ ಅಂತೀರಾ. ಸೊ ಮಗುಗೋಸ್ಕರ ಖುಷಿಯಾಗಿರಿ, ನಗ್ತಾ ಇರಿ ಅಂತೀರಾ. ಸೊ ನನಗೆ ನೀವೇನು ಬೇರೆಯವರು ಅಂತ ಅನ್ನಿಸ್ತಾನೆ ಇಲ್ಲ, ನನ್ನ ಫ್ಯಾಮಿಲಿನೇ ಅಂತ ಅನ್ನಿಸ್ಬಿಟ್ಟಿದೆ. ಸೊ ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡಿದಾಗಲೂ ಈ ಲೆವೆಲ್ಗೆ ನನಗೆ ಪ್ರೀತಿ ಸಿಗ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. So thank you, thank you so much. ನಾನು ನನ್ನ ಎಷ್ಟು ವೀಡಿಯೋಗಳಲ್ಲಿ ನಿಮಗೆ thank you ಹೇಳಿದ್ದೀನಿ ಅಂತ ನನಗೆ ಲೆಕ್ಕನೇ ಇಲ್ಲ. So thank you so much. ನಾನು ಇನ್ನೂ ಗಟ್ಟಿ ಆಗ್ತೀನಿ ನನ್ನ ಮಗಳಿಗೋಸ್ಕರ ಆ್ಯಂಡ್ ನನಗೋಸ್ಕರ. ಸೊ ಇನ್ನೇನು ಹೇಳ್ತೀರಾ, ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ ಏನಕ್ಕೆ ಕಮೆಂಟ್ಗೆ ನಿನ್ನೆ ಮೊನ್ನೆಯಿಂದ ಕರೆಕ್ಟಾಗಿ ರಿಪ್ಲೈ ಕೊಟ್ಟಿಲ್ಲ ಅಂತ ಹೇಳಿ. ಆ್ಯಂಡ್ ಇನ್ನು ಹೇಳೋಕ್ಕೇನೂ ಇಲ್ಲ, ನಾನು ಡೈಲಿ ವ್ಲಾಗ್ನ ಮಾಡೋದು ಸ್ವಲ್ಪ ಕಷ್ಟನೇ ಆಗ್ಬೋದು. ಮನೆಯೆಲ್ಲ ಅಂದರೆ ಮಾಮೂಲಿ ಮನೆ ಕೆಲಸಗಳಿದ್ದೇ ಇರುತ್ತೆ. ಸೊ ಇಲ್ಲಿ ನನಗೆ ಅಷ್ಟು ಮಾಡೋಕ್ಕೆ ಮನಸ್ಸಿಲ್ಲ, ಯಾವಾಗ್ಲೂ ಅದೇ ಇದೇ ನೆನಪುಗಳು ಕಾಡ್ತಾ ಇರೋದ್ರಿಂದ ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಕಷ್ಟ ಆಗ್ಬೋದು. ಬಟ್ ಆದಷ್ಟು ನನ್ನ ಡೈಲಿ ರೊಟೀನ್ ಏನಿರುತ್ತೆ ಅದನ್ನು ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಅಥವಾ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅದೇ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವೀಡಿಯೋಸ್ ಮಾಡ್ತೀನಿ. ಆ್ಯಂಡ್ ಇಷ್ಟೇ ಗೈಸ್ ನಾನು ಹೇಳಬೇಕಿತ್ತು, ಅದಕ್ಕೋಸ್ಕರನೇ ಈ ವ್ಲಾಗ್ನ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಸಿಗೋಣ.
Thank you ಅಂತ ಹೇಳ್ತೀನಿ. And bye guys.